to the my channel. ಇಂದು ನಾವು ಒಬ್ಬ ಪೋಷಕರಾಗಲಿ, ಶಿಕ್ಷಕರಾಗಲಿ ಅಥವಾ ವಿದ್ಯಾರ್ಥಿಗಳಾಗಲಿ ಎಲ್ಲರಿಗೂ ಬಹುಮುಖ್ಯವಾದ RBIನ ಹೊಸ ಮಾರ್ಗಸೂಚಿ ಬಗ್ಗೆ ಮಾತನಾಡೋಣ. ಹೌದು ಸ್ನೇಹಿತರೆ, ಈಗಿನಿಂದ 10 ವರ್ಷ ಮೇಲ್ಪಟ್ಟ ಮಕ್ಕಳಿಗೂ ತಮ್ಮದೇ ಆದ ಬ್ಯಾಂಕ್ ಖಾತೆ ತೆರೆಯಲು ಅವಕಾಶ ಸಿಕ್ಕಿದೆ. ಇದು ಭಾರತದಲ್ಲಿ ಆರ್ಥಿಕ ಶಿಕ್ಷಣದ ಪರಂಪರೆಯಲ್ಲೇ ಹೊಸ ಅಧ್ಯಾಯವನ್ನು ರೂಪಿಸಲು. ಹಾಗಾದರೆ RBIನ ಹೊಸ ಮಾರ್ಗಸೂಚಿ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹೌದು ವೀಕ್ಷಕರೇ, ಆಗಸ್ಟ್ 1, 2025ರಂದು RBI ಹೊರಡಿಸಿದ ಹೊಸ ಮಾರ್ಗಸೂಚಿಯ ಪ್ರಕಾರ 10 ವರ್ಷ ಅಥವಾ ಹೆಚ್ಚು ವಯಸ್ಸುಳ್ಳ ಅಪ್ರಾಪ್ತರು ತಮ್ಮದೇ ಆದ ಸೇವಿಂಗ್ಸ್ ಅಕೌಂಟ್ ತೆರೆದು ನಿರ್ವಹಿಸಬಹುದು. ಇದಕ್ಕೂ ಮೊದಲು ಇಂತಹ ಖಾತೆ ತೆರೆಯಲು ಪೋಷಕರ ಸಹಿ ಅಥವಾ ಅಂಗೀಕಾರ ಅಗತ್ಯವಿತ್ತು. ಈಗ ಪೋಷಕರ ಹಸ್ತಕ್ಷೇಪವಿಲ್ಲದೆ ಮಕ್ಕಳೇ ತಮ್ಮ ಖಾತೆಯನ್ನು ತೆರೆದು ನಡೆಸಬಹುದು. ಇದು ಮಕ್ಕಳಲ್ಲಿ ಹಣದ ಮಹತ್ವ ಹಾಗೂ ಹಣಕಾಸಿನ ಜವಾಬ್ದಾರಿ ಬೆಳೆಸುವ ಮಹತ್ವದ ಹಂತವಾಗಿದೆ. ಹಾಗಾದರೆ ಖಾತೆಯ ತೆರೆಯುವ ಪ್ರಕ್ರಿಯೆ ಬಗ್ಗೆ ಹೇಳೋದಾದರೆ, ಅಭ್ಯರ್ಥಿಯು ಬ್ಯಾಂಕಿಗೆ ಹೋಗಿ ತಮ್ಮ ಶಾಲಾ ಗುರುತಿನ ಚೀಟಿ ಅಥವಾ ಜನ್ಮ ಪ್ರಮಾಣ ಪತ್ರವನ್ನು ಪೋಷಕರ ವಿಳಾಸ ದಾಖಲೆ ಜೊತೆಗೆ ಕೊಡಬೇಕು. ಕೆಲವು ಬ್ಯಾಂಕ್ಗಳು ಪೋಷಕರ ಉಪಸ್ಥಿತಿಯನ್ನು ಬೇಕೆಂದು ಕೇಳಬಹುದು, ಆದರೆ ಅದು ಕಡ್ಡಾಯವಲ್ಲ. ಖಾತೆ ತೆರೆಯಲ್ಪಟ್ಟ ನಂತರ ಮಗುವಿಗೆ ಡೆಬಿಟ್ ಕಾರ್ಡ್, ಇಂಟರ್ನೆಟ್ ಬ್ಯಾಂಕಿಂಗ್ ಮತ್ತು SMS ಅಲರ್ಟ್ಗಳು ದೊರೆಯಬಹುದು. ಇದು ಬ್ಯಾಂಕ್ನ ನೀತಿಯ ಮೇಲೆ ಅವಲಂಬಿತವಾಗಿರುತ್ತದೆ. ಇದು ಬ್ಯಾಂಕ್ನ ಇಂಟರ್ನಲ್ ರಿಸ್ಕಿ ಪಾಲಿಸಿ ಪ್ರಕಾರ ಆಗುತ್ತದೆ. ಹಾಗೆ ಯಾವ ಸೌಲಭ್ಯಗಳು ಸಿಗುತ್ತದೆ ಅಂದರೆ, ಅವಿಭಾಜ್ಯವಾಗಿ ಗಮನಿಸಬೇಕಾದ ವಿಷಯವೆಂದರೆ ಈ ಅಪ್ರಾಪ್ತರ ಖಾತೆಗೆ ಯಾವುದೇ ಓವರ್ ಡ್ರಾಫ್ಟ್ ಅಥವಾ ಸಾಲ ಸೌಲಭ್ಯ ಸಿಗುವುದಿಲ್ಲ. ಅಂದರೆ ಮಕ್ಕಳ ಖಾತೆಯಲ್ಲಿ ಇದ್ದ ಹಣದಷ್ಟೇ ಅವರು ಬಳಸಬಹುದು. ಇದು ತುಂಬ ಸುರಕ್ಷಿತ ವಿಧಾನವಾಗಿದೆ. ಇದರಿಂದ ಮಕ್ಕಳಿಗೆ ಹಣ ಉಳಿತಾಯದ ಅರಿವು ಬರುತ್ತದೆ ಮತ್ತು ಖರ್ಚು ಮಾಡುವುದು ಕೂಡ ಜವಾಬ್ದಾರಿಯಿಂದ ಇರುತ್ತದೆ. ಇದು ಏಕೆ ಮಹತ್ವದ ಹೆಜ್ಜೆ ಎಂದರೆ, ಇದು ಮಕ್ಕಳಿಗೆ ಹಣಕಾಸು ಜ್ಞಾನ ಕಲಿಸುವ ಉತ್ತಮ ಅವಕಾಶವಾಗಿದೆ. ಅವರು ಈಗಿನಿಂದಲೇ how to save, how to spend, how to manage ಎಂಬ ವಿಚಾರಗಳಲ್ಲಿ ಚಿಂತನೆ ಆರಂಭಿಸುತ್ತಾರೆ. ಇದು ಫ್ಯೂಚರ್ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ಗಾಗಿ ಬಹುಮುಖ್ಯ ಹಂತ. ಅಲ್ಲದೆ ಈ ನಿರ್ಧಾರ ಮಕ್ಕಳಲ್ಲಿ ಬ್ಯಾಂಕಿಂಗ್ ಸಿಸ್ಟಮ್ ಬಗ್ಗೆ ಗೌರವ ಹಾಗೂ ಜವಾಬ್ದಾರಿಯನ್ನು ಹೆಚ್ಚಿಸುತ್ತದೆ. 18 ವರ್ಷದ ಮೇಲೆ, ಮಗು 18 ವರ್ಷ ತಲುಪಿದ ಮೇಲೆ ಆ ಖಾತೆ ಮೇಜರ್ ಅಕೌಂಟ್ ಆಗಿ ಪರಿಗಣಿಸಲಾಗುತ್ತದೆ. ಆ ಸಮಯದಲ್ಲಿ ಬ್ಯಾಂಕ್ ಹೊಸ ಸಹಿ ಪಡೆಯುತ್ತದೆ, ಐಡೆಂಟಿಟಿ ವೆರಿಫೈ ಮಾಡುತ್ತದೆ ಮತ್ತು ಹೊಸ ಟರ್ಮ್ಸ್ ಅನ್ವಯಿಸುತ್ತವೆ. ಇದರಿಂದ ಫ್ಯೂಚರ್ ಬ್ಯಾಂಕಿಂಗ್ ಜರ್ನಿ ಸ್ಮೂತ್ ಆಗುತ್ತದೆ. ಇಡೀ ಮಾರ್ಗಸೂಚಿಯು ನಾವೇ ನಮ್ಮ ಮಕ್ಕಳಿಗೆ ಹಣದ ಜವಾಬ್ದಾರಿ ಕಲ್ಪಿಸಲು ಆರಂಭವಾಗುತ್ತದೆ ಅನ್ನೋದು ಸ್ಪಷ್ಟವಾಗಿದೆ. ಇದು ಮಕ್ಕಳ ಹಣ ಹೇಗೆ ಸಂಗ್ರಹಿಸಬೇಕು ಹಾಗೆ ಹೇಗೆ ಬಳಸಬೇಕು ಎಂಬ ಅರಿವನ್ನು ಮೊದಲ ಹಂತದಲ್ಲೇ ಕಲಿಯಲು ಸಹಾಯ ಮಾಡುತ್ತದೆ. ಇಂತಹ ಉಪಯುಕ್ತ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.